ಮಹಿಳೆಯೊಬ್ಬರ ಎಡಗಾಲಲ್ಲಿದ್ದ ರಾಡ್ ತೆಗೆಯಲು ಬಲಗಾಲಿಗೆ ಆಪರೇಷನ್ ಮಾಡಿರುವ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಹಿಮ್ಸ್ ಆಡಳಿತ ಪರಿಷತ್ ಸದಸ್ಯ ರವೀಶ್ ಬಸವಾಪುರ ಇಂದು ಆಸ್ಪತ್ರೆಗೆ ಭೇಟಿಯನ್ನ ನೀಡಿ ರೋಗಿಗೆ ಧೈರ್ಯ ತುಂಬುವ ಮೂಲಕ ಕೂಡಲೇ ವೈದ್ಯರನ್ನ ಅಮಾನತುಗೊಳಿಸಬೇಕು ಹಾಗೂ ರೋಗಿಗೆ ಪರಿಹಾರ ಕೊಡಬೇಕು ಎಂದು ಸರ್ಕಾರಕ್ಕೆ ಮನವಿಯನ್ನ ಮಾಡಿದರು. ಈ ಕುರಿತು ಮಾತನಾಡಿದ ಅವರು, ಹಾಸನ ಜಿಲ್ಲಾಸ್ಪತ್ರೆಯು ರಾಜ್ಯದಲ್ಲಿ ಒಂದು ಪ್ರತಿಷ್ಠಿತ ಆಸ್ಪತ್ರೆಯಾಗಿದ್ದು ನಿತ್ಯ ಸಾವಿರಾರು ಜನ ಚಿಕಿತ್ಸೆಗಾಗಿ ಇಲ್ಲಿ ಬರುವಂತದ್ದು. ಇಂತಹ ಸಮಯದಲ್ಲಿ ಜ್ಯೋತಿ ಎಂಬ 28 ವರ್ಷದ ಮಹಿಳೆಗೆ ಎಡಗಾಲಿಗೆ ಶಸ್ತ್ರಚಿಕಿತ್ಸೆ ಮಾಡುವ ಬದಲು ವೈದ್ಯರ ನಿರ್ಲಕ್ಷ್ಯತನದಿಂದ ಬಲಗಾಲಿಗೆ ಶಸ್ತ್ರಚಿಕಿತ್ಸೆ ಮಾಡಿರುವುದು ಕಂಡುಬಂದಿದೆ. ಹಿಮ್ಸ್ ಆಸ್ಪತ್ರೆಯಲ್ಲಿ ಉನ್ನತ ಹಾಗೂ ನುರಿತ ವೈದ್ಯರಿದ್ದು ಒಳ್ಳೆಯ ಚಿಕಿತ್ಸೆ ನೀಡುತ್ತಿದ್ದು ಇಂತಹ ವೈದ್ಯರಿಂದ ಕಳಂಕವಾಗಿದೆ. ಕೂಡಲೇ ಸರ್ಕಾರ ವೈದ್ಯರನ್ನ ಅಮಾನತು ಮಾಡಬೇಕು, ಹಾಗೆಯೇ ರೋಗಿಯ ಕುಟುಂಬಕ್ಕೆ ಸರ್ಕಾರದ ನೆರವು ನೀಡಬೇಕು. ಮುಂದಿನ ದಿನಗಳಲ್ಲಿ ಇಂತಹ ಘಟನೆಗಳು ನಡೆಯಬಾರದು. ರೋಗಿಯವರು ಅತ್ಯಂತ ಕಡು ಬಡತನದಲ್ಲಿದ್ದು ಕೂಲಿ ಕಾರ್ಮಿಕರಾಗಿ ಜೀವನವನ್ನ ನಡೆಸ್ತಾ ಇದ್ರು. ಇಂತಹ ಘಟನೆಯಿಂದ ಬೇಸರವಾಗಿದೆ. ಕೂಡಲೇ ಉಸ್ತುವಾರಿ ಸಚಿವರು ಹಾಗೂ ವೈದ್ಯಕೀಯ ಸಚಿವರು ಗಮನ ಹರಿಸಬೇಕು ಎಂದು ಮನವಿಯನ್ನ ಮಾಡಿದರು.
ನಿನ್ನೆ ಎಲ್ಲ ಮಾಧ್ಯಮಗಳಲ್ಲೂ ಒಂದು ಸುದ್ದಿ ಪ್ರಸಾರ ಆಯಿತು. ಹಿಮ್ಸ್ ಆಸ್ಪತ್ರೆಯಲ್ಲಿ ಜ್ಯೋತಿ ಅನ್ನೋರಿಗೆ ಎಡಗಾಲಿಗೆ ಸರ್ಜರಿ ಮಾಡುವ ಬದಲು ಬಲಗಾಲಿಗೂ ಕೂಡ ಮಾಡಿದ್ದಾರೆ ಅಂತಕ್ಕಂಥ ಸುದ್ದಿ ಎಲ್ಲ ಮಾಧ್ಯಮಗಳಲ್ಲೂ ಕೂಡ ಸುದ್ದಿ ಆಯಿತು. ಆ ಹಿನ್ನೆಲೆ ಒಳಗಡೆ ಆ ಸುದ್ದಿ ನೋಡಿ ನಾನಿವತ್ತು ಸ್ಥಳಕ್ಕೆ ಭೇಟಿ ಕೊಟ್ಟೆ. ಹಿಮ್ಸ್ನ ಆಡಳಿತ ಪರಿಷತ್ನ ಸದಸ್ಯನಾಗಿ ಇವತ್ತು ಸ್ಥಳಕ್ಕೆ ಭೇಟಿ ಕೊಟ್ಟು ನೇರವಾಗಿ ರೋಗಿಯವ್ರನ್ನು ಕೂಡ, ಜ್ಯೋತಿಯವ್ರನ್ನು ಕೂಡ, 28 ವರ್ಷ ಜ್ಯೋತಿಯವರು ಪಾಪ ಅವರು ಎಡಗಾಲಿಗೆ ಹಿಂದೆ 2 ವರ್ಷದ ಹಿಂದೆ ಏಟಾಗಿರುತ್ತೆ. ಏಟಾಗಿ ಆ ರಾಡ್ ಹಾಕ್ಸಿರ್ತಾರೆ. ಆ ರಾಡ್ನ ತೆಗೆಸ್ಲಿಕ್ಕೆ ಅಂತ ಹೇಳಿ ಜ್ಯೋತಿಯವರು ಅವ್ರ ಕುಟುಂಬ ಬಂದಿರ್ತಾರೆ. ಆ ಸಂದರ್ಭದಲ್ಲಿ ಅವ್ರ ಎಡಗಾಲಿಗೆ ಚಿಕಿತ್ಸೆ ಕೊಡಬೇಕಿತ್ತು, ಸರ್ಜರಿ ಮಾಡಬೇಕಿತ್ತು. ಬಲಗಾಲಿಗೆ ಕೂಡ ಅದು ಸರ್ಜರಿ ಮಾಡಿ ಇವರು ಎಡವಟ್ಟು ಮಾಡಿದ್ದಾರೆ. ಇವರು ಡಾಕ್ಟ್ರು ಬೇಜವಾಬ್ದಾರಿ ತಂದಿಂದ ಈ ಎಡವಟ್ಟು ಮಾಡಿದ್ದಾರೆ. ಕೂಡಲೇ ನಮ್ಮ ರಾಜ್ಯ ಸರ್ಕಾರ ಮತ್ತು ವೈದ್ಯಕೀಯ ಶಿಕ್ಷಣ ಸಚಿವರು ಕೂಡಲೇ ಆ ಡಾಕ್ಟ್ರನ್ನ ಕೂಡಲೇ ಅಮಾನತು ಮಾಡಬೇಕು. ಅದ್ರ ಜೊತೆಗೆ ಈಕೆಗೆ ಪರಿಹಾರ ಕೊಡಬೇಕು. ಬಡ ಕುಟುಂಬದವರು, ತುಂಬ ಬಡವರು, ಅವರು ಕಷ್ಟ ಜೀವನ ನಡೆಸ್ತಿರ್ತಾರೆ, ಕೂಲಿ ಮಾಡಿ ಜೀವನ ಮಾಡ್ತಾರಂತೆ. ಈಗಾಗಲೇ ಇವ್ರನ್ನ ವಿಚಾರಿಸ್ದೆ. ಈ ಕೂಲಿ ಮಾಡ್ತಕ್ಕಂಥವ್ರಿಗೆ ಈ ಡಾಕ್ಟರ್ ಎಡವಟ್ಟಿನಿಂದ ಮತ್ತಿನ್ನೊಂದು ಕಾಲಿಗೆ ಕೂಡ ಇವರು ರೆಸ್ಟ್ ಮಾಡಲಿಕ್ಕೆ ಮಾಡಿದರೆ ಅವ್ರು ಎಲ್ಲಿಗೆ ಹೋಗ್ಬೇಕು ಬಡವರು? ಕೂಡಲೇ ಸರ್ಕಾರ ಗಮನ ಹರಿಸ್ಬೇಕು. ಆ ವೈದ್ಯನನ್ನ ಯಾರು ಇಂಥ ಕೆಲಸ ಮಾಡಿ, ರಿಮ್ಸ್ನಲ್ಲಿ ಒಳ್ಳೊಳ್ಳೆ ವೈದ್ಯರು ಇದ್ದಾರೆ, ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಆದರೆ ಈತ ಈ ಥರ ಎಡವಟ್ಟು ಮಾಡಿರೋದನ್ನ ಬೇಜವಾಬ್ದಾರಿತನ, ಈತನ ಬೇಜವಾಬ್ದಾರಿತನ ಕಾಣುತ್ತೆ, ಎದ್ದು ಕಾಣುತ್ತೆ. ಕೂಡಲೇ ಈತನನ್ನ ಸಸ್ಪೆಂಡ್ ಮಾಡಬೇಕು. ಅದ್ರ ಜೊತೆಗೆ ಇವರಿಗೆ ಈ ಕುಟುಂಬಕ್ಕೆ ಪರಿಹಾರ ಕೊಡಬೇಕು ಅಂತ ಹೇಳಿ ಮಾನ್ಯ ವೈದ್ಯಕೀಯ ಶಿಕ್ಷಣ ಸಚಿವರಾಗಿರ್ತಕ್ಕಂಥ ಶರಣ ಪ್ರಕಾಶ್ ಪಾಟೀಲ್ ಸಾಹೇಬ್ರನ್ನ ಒತ್ತಾಯ ಮಾಡ್ತೀನಿ. ಜೊತೆಗೆ ಕೂಡಲೇ ಸರ್ಕಾರ ಈ ಕಡೆ ಗಮನ ಹರಿಸಬೇಕು ಅಂತ ಹೇಳಿ ಮಾನ್ಯ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಕೃಷ್ಣ ಬೈರೇಗೌಡ ಸಾಹೇಬ್ರಲ್ಲಿ ಕೇಳ್ಕೊಳ್ತೀನಿ.
Hassan ಸಮಾಚಾರ, ನೈಜ ಸುದ್ದಿಗಳ ಅನಾವರಣ.